ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಕ ಢಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿ ದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ ಹರ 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 ಹರೇ. ಶಿವ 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 ಶಿವನೇ ಹರ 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 ಹರ.
ಇವತ್ತಿನ ದಿನ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನೀವೆಲ್ಲ ಬಂದಿದ್ದೀರಾ. ಆ ಶಿವ ಏನು ಇಲ್ಲಿ ಲವಕುಶನಗರ ಈ ಭಾಗದ ನಮ್ಮ ಸ್ನೇಹಿತರಾದ ಸೀನಣ್ಣರೇ, ಹಾಗೆ ನಮ್ಮ ಈ ಭಾಗದ ನಮ್ಮ ಕಾಂಗ್ರೆಸ್ ಮುಖಂಡರಾದ ರಮೇಶ್ ಗೌಡ್ರೆ, ನಮ್ಮ ಸ್ನೇಹಿತರಾದ ಮೂರ್ತಣ್ಣವರೇ, ರಾಗಿ ಮಿಷನ್ ಮೂರ್ತಣ್ಣವರೇ, ಅದೇ ರೀತಿ ಒಬ್ಬರು ಸ್ನೇಹಿತರಾದ ಕೃಷ್ಣಮೂರ್ತಿಯವರೇ, ಎಲ್ಲ ಈ ಸಂಘದ ಪದಾಧಿಕಾರಿಗಳೇ, ಇವತ್ತು ಈ ಕಾರ್ಯಕ್ರಮ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ಬೇರೆ ಏನೇ ಇರ್ಬೋದು, ಇವತ್ತು ಜಾಗರಣೆ ಈ ಕಾರ್ಯಕ್ರಮ ಎಷ್ಟು ಜನ ಬೇರೆ ಕಾರ್ಯಕ್ರಮ ಮಾಡಿದ್ರೆ ಜನನ ದುಡ್ಡು ಕೊಟ್ಟು ಕರಿಬೇಕು. ಈಗ ಅವರೇ ಬಂದು ದೇವಸ್ಥಾನ ದುಡ್ಡು ಹಾಕಿ ಕೈ ಮುಗ್ದು ಒಳ್ಳೇದಾಗ್ಲಿ ಅಂತ ಹೋಗ್ತಾರೆ. ಏನ್ ಈ ಕಾರ್ಯಕ್ರಮ ಈ ದೇವಸ್ಥಾನದವರು ಮಾಡ್ತಾ ಇದ್ದಾರೆ, ಈ ಭಾಗದ ಜನ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಭಾಗದ ಜನದ ಆಶೀರ್ವಾದ ಇದೇ. ಎರಡನೇ ರೋಡಲ್ಲಿರುವಂತ ನಮ್ಮ ರಮೇಶ್ ಗೌಡ್ರು ಮನೆ. ರಮೇಶ್ ಗೌಡ್ರು ಯಾವಾಗ ಬೇಕಾದ್ರೂ ನಮ್ಮ ಕೈ ಸಿಗ್ತಾರೆ. ಮನೆಗೆ ಹೋಗಿ ಏನೇ ಇದ್ರು ಕೇಳ್ಬೋದು. ನಿಮ್ಮ ಆಶೀರ್ವಾದ ಅವ್ರ ಮ್ಯಾಲ ಇರಲಿ ಅಂತ ಹೇಳ್ತಾ, ಯಾಕೆಂದ್ರೆ ಇದು ರಾಜಕಾರಣದ ಕಾರ್ಯಕ್ರಮ ಅಲ್ಲ, ಇದು ಶಿವರಾತ್ರಿ. ಶಿವರಾತ್ರಿ ಅಂದ್ರೆ ಏನು ಜನ ಎಷ್ಟು ಬೆಳಿಗ್ಗೆಯಿಂದ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಇನ್ನ ನೈಟೆಲ್ಲ ಉಪವಾಸ ಇದ್ದು ನಾಳೆ ಬೆಳಿಗ್ಗೆ ಅನ್ನದಾನ ಇದೆ. ಇಲ್ಲಿ ಕಾರ್ಯಕ್ರಮ ನಾವು ನೋಡಿದ್ವಿ ಲಗ್ಗೆರೆ ವಾರ್ಡಲ್ಲಿ. ಈ ಲವಕುಶ ನಗರದಲ್ಲಿ ನಮ್ಮ ದೇವಣ್ಣ ಮನೆ ಇದೆ. ಯಾಕೆಂದ್ರೆ ನಾವು ಅವತ್ತಿಂದೂ ಜೊತೆಲಿದ್ದೀವಿ. ಈ ಭಾಗದಲ್ಲಿ ಏನು ಈ ದೇವಸ್ಥಾನದವರು ಯಾವುದೇ ಕಾರ್ಯಕ್ರಮ ಮಾಡಲಿ ಬಹಳ ಚೆನ್ನಾಗಿರ್ತದೆ.
ಶುಭ ಸಂಜೆಯ ಕಾಮನೆಗಳು. ಈಗಾಗಲೇ ನಾವು ಮಹಾಶಿವರಾತ್ರಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ನಮ್ಮ ಲಗ್ಗೆರೆ ಬಡಾವಣೆಯಲ್ಲಿ, ಲವಕುಶ್ ನಗರದಲ್ಲಿ. ಅದರಲ್ಲೂ ಇಲ್ಲಿ ನಾವೆಲ್ಲ ಇವತ್ತು ವೇದಿಕೆ ಮೇಲೆ ನಿಂತಿರ್ತಕ್ಕಂಥ ನಮ್ಮ ಶಿವಗಣಪತಿ ಟ್ರಸ್ಟ್ನ ಮುಖ್ಯಸ್ಥರೇ, ಕಾರ್ಯದರ್ಶಿಗಳೇ ಹಾಗೂ ವೇದಿಕೆ ಮೇಲೆ ಆಸೀನರಾಗ್ತಕ್ಕಂಥ ಶ್ರೀನಿವಾಸಣ್ಣನವರೇ, ಸೀನಣ್ಣನವರೇ, ಮೂರ್ತಣ್ಣನವರೇ, ಮತ್ತು ನಮ್ಮ ವಾರ್ಡ್ ಅಧ್ಯಕ್ಷರಾದಂಥ ಅಣ್ಣೇಗೌಡರವರೇ, ನಮ್ಮ ಕೃಷ್ಣಣ್ಣನವರೇ, ದೇವು ಅವರೇ, ಮತ್ತು ನಮ್ಮ ಎಲ್ಲ ನಮ್ಮ ರಸಮಂಜರಿ ಕಾರ್ಯಕ್ರಮ ಯುವಕ ಬಂಧು ಮಿತ್ರರೇ, ಎಲ್ಲರೂ ನಮ್ಮ ಜೊತೆ ಜೊತೆಯಲ್ಲಿ ನಾವು ಒಂದು 30 ವರ್ಷದಿಂದ ಈ ಬಡಾವಣೆಯಲ್ಲಿ ಬಾಳಿ ಬದುಕನ್ನು ಕಟ್ಕೊಳ್ಳೋದಕ್ಕೆ ಈ ಬಡಾವಣೆಗೆ ಬಂದಿದ್ವಿ. ಇವತ್ತು ನಾವೆಲ್ಲರೂ ಸಂತುಷ್ಟಿಯಿಂದ ನಾವೇನೇ ಮಾಡಬೇಕಾದ್ರೂ ಇವತ್ತು ನಾವು ಈ ವಿಜೃಂಭಣೆಯಿಂದ ಪೂಜೆ, ದೇವರಾಗಿರ್ಬೋದು, ವಿಘ್ನೇಶ್ವರ ಇರ್ಬೋದು, ಗಣನಾಥ ಇರ್ಬೋದು, ಇವತ್ತು ಶಿವರಾತ್ರಿ ಆಗಿರ್ಬೋದು, ನಮ್ಮ ಲವಕುಶ ನಗರ ಬಡಾವಣೆಯಲ್ಲಿ ಯಾರಿಗೂ ಏನು ತೊಂದರೆ ಕೊಡ್ದಂಗೆ, ಏನು ಮಾಡ್ದಂಗೆ, ಅವರವರೇ ಅದು ತಕ್ಕನಂಗೆ ಇವತ್ತು ನಾಳೆ ಎಲ್ಲ ರಸಮಂಜರಿ ಕಾರ್ಯಕ್ರಮ ಇರ್ಬೋದು, ಅನ್ನದಾಸೋಹ ಇರ್ಬೋದು, ಇವತ್ತು ಎಲ್ಲ ನಾವು ವಿಜೃಂಭಣೆಯಿಂದ ಈ ಏರಿಯಾದಲ್ಲಿ ನಾವು ಮಾಡ್ಕೊಂಡು ಬರ್ತಾನೆ ಇದೀವಿ. ವರ್ಷ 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 ಜಾಸ್ತಿ ಆಗ್ತಾನೆ ಇದೆ ಹೊರತು ಕಮ್ಮಿ ಏನು ಆಗ್ತಾ ಇಲ್ಲ. ಇನ್ನು ಮುಂದಕ್ಕೆ ಇನ್ನೂ ಅತಿ ಎತ್ತರದಲ್ಲಿ ನಮ್ಮ ಬಡಾವಣೆಯಲ್ಲಿ ಚೆನ್ನಾಗಿ ಮಾಡಬೇಕು. ಇವತ್ತು ನಮ್ಮ ಶಿವಗಣಪತಿ ಸೇವಾ ಟ್ರಸ್ಟ್ನ ಎಲ್ಲ ಪ್ರಮುಖರು ಎಲ್ಲ ಸೇರಿ ಅವ್ರವ್ರಿಗೆ ಎಲ್ಲೋ ಅವರು ಚಂದ ವಸೂಲಿ ಮಾಡೋಕ್ಕಾಗಲಿ ಇನ್ನೊಂದಾಗಲಿ ಎಲ್ಲೂ ಹೋಗೋದಿಲ್ಲ. ಅವರೆಲ್ಲರೂ ಭಾಳ ಅಚ್ಚುಕಟ್ಟಾಗಿ ಅವರವರೇ ಸ್ವಲ್ಪ ಸ್ವಲ್ಪ ಅವ್ರು ಇರೋದ್ರಲ್ಲಿ ಹಾಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಕೇಳ್ಕೊತಾ.